ಪರಾಕ್ರಮ ಕಂಠೀರವ
ಬಲ್ಲಿರೇನಯ್ಯ?
ಕರಾವಳಿಯ ಜನರು ಒಂಥರ ಪೂಜಿಸುವಂತಹ ಕಲೆ ಸರ್.
ಕೂಡಿಯಾಟಕ್ಕಿಂತಲೂ Yakshagana is the most nearest Natyashastra ಅಂತ. ಶ್ರೀ ಗುರುಗಣಾಧಿಪತಿ ನಮ್ಮ ಹೇಳ್ತೀರಲ್ವಾ, ಆಯ್ತು, ಅದು ಜಾನಪದ ಅಲ್ಲ.
ಹ್ಮ್ ಹ್ಮ್
ಹ್ಮ್
ಈಗದ ನವ ಮಾಧ್ಯಮಗಳ ಯುಗದಲ್ಲಿ Yakshagana ಯಾವ ರೀತಿಯಾಗಿ ಬದಲಾವಣೆಗಳಾಗಿದೆ?
ಹ್ಮ್ ಕಲೆಯು ಕೂಡ ನಿಂತು ನೀರಾಗಬಾರದು, ನಿಂತು ನೀರಾದ್ರೂ ವಾಸನೆ ಬರ್ತದೆ.
ಹ್ಮ್
ಬರೀ ಎಣ್ಣೆಯ ದೀಪದಲ್ಲಿ ಆಗ್ತಿತ್ತು Yakshagana, ಎಣ್ಣೆಯ ದೀಪದಲ್ಲಿ.
ಓಕೆ ಹ್ಮ್ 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 ಹ್ಮ್
ಅದಕ್ಕೆ ನಮ್ಮಲ್ಲಿ ದಿವಿಟಿಗೆ ಅಂತೇಳಿ ಹೇಳ್ತಾರೆ.
ಸೊ ಮೂಲ ಆರಂಭದಲ್ಲಿ ಯಕ್ಷಗಾನದ ಭಾಷೆ ಯಾವ್ದಾಗಿತ್ತು?
ಈಗ ಒಂದು ಚೂರು ಕುಣಿಲಿಕ್ಕೆ ಬಂದ ತಕ್ಷಣ ಅದು ನಿಮ್ಮದು ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಹಾಕಿ, ದೇವ ಲೋಕದಲ್ಲಿ ದುರುಳರ ಬಾಧೆಯನ್ನು ತಾಳಲಾರೆ, ದುಷ್ಟರನ್ನು ಮರ್ದಿಸಿ ಶಿಷ್ಟರನ್ನು ರಕ್ಷಿಸಿ ನನ್ನನ್ನು ಸಂರಕ್ಷಿಸಬೇಕೆಂದು ಆರ್ತನಾದದಿಂದ ಪ್ರಾರ್ಥಿಸಿಕೊಂಡಾಗ ಅವಳಿಗೆ ಅಭಯವನ್ನಿತ್ತೆ. ಫೇಲ್ ಕಣೋ ತುಂಗ ಅಂದ ಎಸ್ ಎಸ್ ಎಲ್ ಸಿಯಲ್ಲಿ.
ಹ್ಮ್
ಆ ಹೌದಾ ಕೇಳಿದೆ ನಾನು. ಹೌದಾ ಸುಳ್ಳು ಅಂತಲೂ ಕೂಡ ಹೋಗಿ ನೋಟಿಸ್ ಬೋರ್ಡು ನೋಡಿಲ್ಲ.
ನೋಡಿ ಮಾಡ್ಲಿಲ್ಲ.
ಬೇರೆಯವ್ರಿಗೆಲ್ಲ ಶಿವರಾಮ್ ಕಾರಂತಂದ್ರೆ ಭಯ ಇದ್ದಿರ್ಬೋದು, ನಮಗೆ ಇರಲಿಲ್ಲ. ಯಾಕಂದರೆ ಅಜ್ಞಾನವೇ ಸುಜ್ಞಾನ. ಶಿವರಾಮ್ ಕಾರಂತರು
ಹ್ಮ್
ಇನ್ನೊಂದು, ಆ ಕಲೆಯಿಂದ ನಾನು ಇಷ್ಟು ದಿವಸ ಊಟ ಮಾಡಿದ್ದೀನಿ,
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹೌದು,
ಅದ್ರ ಋಣ ನಾನು ತೀರಿಸ್ಬೇಕಲ್ಲ, ಅದಕ್ಕೆ ಅದನ್ನು ಹೆಂಗಿದೆ ಹಾಗೆ ಕೊಡಬೇಕು.
ಕೊಡುವಂಥದ್ದು.
ಆದ್ದರಿಂದ ಈಗ ನಾವು ಒಂದು ಮಗುವಿಗೆ ಕಲಿಸೋದ್ರಿಂದ
ಕಿಡ್ಕ ತರ್ಕರ ಕಿಡ್ಕ ಧಿತ್ತ ತಯ್ಯತ್ತ ತಿನ್ನ ನೇನೆ ಇರೋ ಜನರೆಲ್ಲ ಗುಣಯುತನ.
ಕನಿಷ್ಠ ಇನ್ನೊಂದು ಐವತ್ತು ಅರವತ್ತು ವರ್ಷ ಕಲೆ ಬದುಕ್ತು ಅಂತ ಲೆಕ್ಕವಾ.
ಖಂಡಿತ.
ನೋಡಿ, ಚಪ್ಪಾಳೆ ಹೊಡಿಲಿಕ್ಕೆ ಏನು ಬೇಕೋ ಅದನ್ನು ನಾನು ಹೇಳ್ಕೊಡೋದಿಲ್ಲ.